ಹಾಯ್, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ತುಮಕೂರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗೋಗಿತ್ತು, ತುಂಬ ದಿನ ಅಂದರೆ ಒಂದು ತಿಂಗಳು ಮೇಲೆ ಆಗೋಗಿತ್ತು ತುಮಕೂರಿಗೆ ಹೋಗಿ. ಸೊ ತುಮಕೂರಿಗೆ ಹೋಗೋಣ ಅಂತ ಅನ್ಕೋತಾ ಇದ್ವಿ. ಸ್ವಲ್ಪ ಕೆಲಸ ಇತ್ತು ತುಮಕೂರು, ಏನೋ ಒಂದು ಪರ್ಸ್ನಲ್ ಕೆಲಸ ಇತ್ತು, ಮುಗಿಸ್ಕೊಂಡು ಬರೋಣ ಅಂತ ತುಮಕೂರಿಗೆ ಹೊರಟಿದ್ದೀನಿ. ಇನ್ನು ಟೈಮ್ ಈಗ 8 ಗಂಟೆ. ಸೊ ಅಲ್ಲಿ ಹೋಗಿ ಅಮ್ಮ ಏನಾದ್ರು ತಿಂಡಿ ಮಾಡಿ ಇಟ್ಟಿರ್ತಾರೆ, ಅಲ್ಲೇ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ಸೊ ಈಗ ಹೊರಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ತುಮಕೂರಿನಲ್ಲಿ ನಮ್ಮ ದಿನ ಹೇಗಿರುತ್ತೆ, ಕ್ಯಾಶುವಲ್ ಡೇ ಅನ್ನೋದನ್ನ ನಿಮ್ಗಳ ಜೊತೆನೂ ಶೇರ್ ಮಾಡ್ತೇನೆ. ಸೊ ಆ್ಯಕ್ಚುಲಿ ಈ ಬ್ಯಾಗ್ ತುಂಬಾ ದೊಡ್ಡದಾಗಿದೆ ಆ್ಯಂಡ್ ಸಖತ್ತಾಗಿ ಉಪಯೋಗ ಆಗುತ್ತೆ. ಯಾವುದೇ ಒಂದು ಡ್ರೆಸ್ ಜೊತೆನೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಯಾಕಂದ್ರೆ ತುಂಬ ಸಟಲ್ ಕಲರ್ ಇರೋದ್ರಿಂದ ಎಲ್ಲ ಇದ್ರೊಳಗೆ ತುರ್ಕೊಂಡು ತುರ್ಕೊಂಡು ಬರ್ಬೋದು ಅಂತ ಈ ಬ್ಯಾಗ್ನ ತೊಗೊಂಡೋಗ್ತಾನೆ. ತುಂಬ ಜನ ಕೇಳ್ತಾ ಇದ್ರಿ ಈ ಬ್ಯಾಗ್ ಬಗ್ಗೆ, ಸೊ ಹಾಗಾಗಿ ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹೊರಡ್ತಾ ಇದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ನೀವುಗಳು ನನ್ನ ಜೊತೆ ಬಂದು ನೋಡಿ. ಸೊ ನಿಮಗೆ ತೋರಿಸಿದೆ ಈ ಸೀರೆಗಳನ್ನೆಲ್ಲ ಕೈಯಲ್ಲಿ ಒಗ್ದಿತ್ತು ಅಂತ. ರೇಷ್ಮೆ ಸೀರೆಗಳು ಜಸ್ಟ್ ಐರನ್ ಮಾಡಿಸ್ಬೇಕಿತ್ತು ಅಷ್ಟೇ. 4 ಸೀರೆ ಇದೆ. ಸೊ ಇದನ್ನು ತುಮಕೂರಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಹೇಗೆ ಅಂತಂದ್ರೆ ಇಲ್ಲಿ ಕೇಳ್ಕೊಂಡು ಬಂದೆ, ಐರನ್ ಮಾಡೋಕ್ಕೆ ಒಂದು ಸೀರೆಗೆ 100 ರೂಪಾಯಿ ಅಂತ, ಜಸ್ಟ್ ಐರನ್ ಮಾಡೋಕ್ಕೆ. ತುಮಕೂರಲ್ಲೆಲ್ಲ ನಂಗೆ ಗೊತ್ತಿರೋರು ಇರ್ತಾರಲ್ಲ, ಸೊ ಹಾಗಾಗಿ ಅವರು 40 ರೂಪಾಯಿ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹೆಂಗಿದ್ರು ಹೋಗ್ತಿದ್ನಲ್ಲ, ಕಾರಲ್ಲಿ ಹೋಗೋದು ಹೋಗ್ತೀವಿ, ಬರೋದು ಬರ್ತೀವಿ ಅಂತ ಈ 4 ಸೀರೆನೂ ತೊಗೊಂಡು ಹೋಗ್ತಾ ಇದ್ದೀನಿ ಐರನ್ ಮಾಡ್ಸೋಕ್ಕೆ ಅಂತ. ಐರನ್ ಆದ್ಮೇಲೆ ಹೇಗಿರುತ್ತೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ. ಸೊ 4 ಇದೆ, ಕೈಯಲ್ಲೇ ಒಗ್ದಿದೀವಿ 4 ಸೀರೆನೂ.
ತುಮಕೂರು ರೀಚ್ ಆಗೋಕ್ಕಿಂತ ಮುಂಚೆನೇ ಕ್ಯಾನ್ಸಂದ್ರಲ್ಲಿ ಈ ಅಂಗಡಿಗೆ ಯೂಶ್ವಲಿ ನಾವು ಹೋಗ್ಬಿಟ್ಟು ಹೋಗ್ತೀವಿ. ಯಾಕಂದರೆ ಏನೇನು ಸಾಮಾನುಗಳು ಬೇಕಾಗಿರ್ತೋ ತೊಗೊಂಡು ಹೋಗ್ಬಿಡ್ಬೋದು ಅಂತ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಹಾಗೆ ಕಡಲೆ ಹಿಟ್ಟು, ಮತ್ತು ಕೆಲವು ಎಣ್ಣೆ ಬೇಕಿತ್ತು, ಅದು ಹೆಸರು ಕಾಳು ಪ್ರತಿಯೊಂದನ್ನು ತೊಗೊಂಡು ಹೋಗ್ಬಿಟ್ವಿ. ರೇಟ್ ವೈಸ್ ಸ್ವಲ್ಪ ಕಮ್ಮಿ, ಹಾಗೆ ಇದು ಪ್ಯೂರ್ ಆಗಿರ್ತದೆ, ತುಂಬ ಕಲಬೆರಕೆ ಎಲ್ಲ ಏನೂ ಆಗಿರಲ್ಲ ಅಂತ ನಾವು ಇಲ್ಲಿಂದ ತೊಗೊಂಡು ಹೋಗ್ತೀವಿ. ಗೋಧಿ ಹಿಟ್ಟು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಯಾಕೆಂದರೆ ಚಪಾತಿ ಸಾಕಷ್ಟು ಸಾಫ್ಟಾಗಿ ಆಗುತ್ತೆ. ತುಂಬ ಸಲ ಈ ಅಂಗಡಿನ ತೋರಿಸ್ತೀನಿ, ನೀವುಗಳು ಹೋಗೋಂಗಿದ್ರೆ ಆನ್ the way ಕ್ಯಾತ್ಸಂದ್ರಲ್ಲಿ ಈ ಅಂಗಡಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿಕೊಂಡು ಹೋಗ್ಬೋದು. ಮನೆಗೆ ಹೋಗ್ತಿದ್ದಂಗೆ ಅಮ್ಮ ಬಿಸಿ ಬಿಸಿಯಾಗಿ ಗಸಗಸೆ ಪಾಯಸ ಮಾಡಿಟ್ಟಿದ್ರು. ಪಾಯಸದ ಜೊತೆ ತಿಂಡಿಗೆ ಅಂತ ಇದ್ದಿದ್ದು ಸೆಟ್ ದೋಸೆ ಮತ್ತು ಸಾಗು, ಎಲ್ಲ ತರಕಾರಿ ಹಾಕಿ ಸಾಗು ಮಾಡಿದರು. ಆ್ಯಂಡ್ ಯೂಶ್ವಲಿ ನಾವೇ ಮಾಡ್ಕೊಂಡು ತಿನ್ನೋಕ್ಕೂ ಅಮ್ಮ ಮಾಡಿಕೊಟ್ಟಾಗ ತಿನ್ನೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಬ್ಯಾಟಿಂಗ್ ಆಯಿತು ತಿಂಡಿ ಇದೆಲ್ಲ. ತಿಂಡಿ ತಿಂದಿದ್ದು ಆದಮೇಲೆ ಎಷ್ಟು ವರ್ಷ ನಾನು ತುಮಕೂರಲ್ಲಿದ್ದೆ, ಆದರೆ ಶೆಟ್ಟಿಹಳ್ಳಿಲಿ ಇರುವಂಥ ಒಂದು ಆಂಜನೇಯನ ದೇವಸ್ಥಾನ ನೋಡೇ ಇರಲಿಲ್ಲ. ಸೊ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಶನಿವಾರ ಆಗಿದ್ದರಿಂದ ಆಂಜನೇಯನ ದೇವಸ್ಥಾನಕ್ಕೆ ರಶ್ ಇದ್ದೇ ಇತ್ತು. ಇಲ್ಲಿ ಆ್ಯಕ್ಚುಲಿ ವರ್ಷಕ್ಕೆ ಒಂದು ಸಲ ಜಾತ್ರೆ ನಡೆಯುತ್ತೆ, ಅಂದರೆ ತೇರೆಲ್ಲ ತೆಗೆದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಶೆಟ್ಟಿಹಳ್ಳಿನಲ್ಲಿ. ಸೊ ನಾವು ಎಷ್ಟೇ ಹತ್ತಿರ ಎಷ್ಟು ವರ್ಷ ಇದ್ರೂ ನೋಡಿರಲ್ಲ. ಚೆನ್ನಾಗಿದೆ ಆಂಜನೇಯನ ದೇವಸ್ಥಾನ. ಬೈ ಚಾನ್ಸ್ ನೀವುಗಳು ತುಮಕೂರಲ್ಲಿದ್ದು ಅಥವಾ ತುಮಕೂರಿಗೆ ಹೋಗೋಂಗಿದ್ರೆ ಈ ದೇವಸ್ಥಾನ ನೀವುಗಳು ಒಂದ್ಸಲ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ದೇವಸ್ಥಾನ ಯಾವ ಥರ ಇದೆ ಅನ್ನೋದು ನಿಮ್ಗಳಿಗೂ ತೋರಿಸ್ತೀನಿ. ದೊಡ್ಡ ಆಂಜನೇಯ. ಆ್ಯಂಡ್ ಶನಿವಾರ ಆಗಿದ್ದರಿಂದ ಸಾಕಷ್ಟು ಜನ ವೀಳ್ಯದೆಲೆ ಅಲಂಕಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ಹೂವಿನ ಅಲಂಕಾರ, ತುಳಸಿ ಹಾರ ಎಲ್ಲ ಹಾಕಿ ಅಲಂಕಾರ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ದೇವ್ರು ಮಾತ್ರ. ದೊಡ್ಡದಾಗಿದೆ ಅದು, ಬೆಳ್ಳಿದು ಮುಖವಾಡ ಎಲ್ಲ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಿತ್ತು ಶನಿವಾರ ಆಗಿದ್ದರಿಂದ.
ನಮ್ಮ ತೋಟದ ಹಲ್ಸ್ತಾನ್ ಬಿಟ್ಟಿದೆ, ಸೊ ಕಿತ್ತೋಣ ಅಂತ ಬಂದಿದ್ದೀನಿ.
ಮನೇಲಿ ಬಿಟ್ಟಿರೋದಂದರೆ ಯಾವಾಗಲೂ ಸೂಪರ್ ಟೇಸ್ಟ್. ಒಂದು ಹಲಸಿನ ಕಿತ್ಕೊಂಡು ಬಂದೆ, ಲಾಸ್ಟ್ ಲಾಸ್ಟ್ ಆ್ಯಕ್ಚುಲಿ ಇನ್ನೊಂದು 2-3 ಇರ್ಬೋದು ಅಷ್ಟೇ. ಕಿತ್ಕೊಂಡು ಬಂದಮೇಲೆ ಈ ಕಡೆ ಸಾಕಷ್ಟು ವಿಳೆದೆಲೆ ಬಿಟ್ಟಿದೆ. ವಿಳೆದೆಲೆನ ತೊಗೊಂಡೋಗಿ ನಿಮ್ಗಳಿಗೂ ತೋರಿಸ್ತೀನಿ. ತುಂಬ ವಿಳೆದೆಲೆ ತೊಗೊಂಡು ಏನು ಮಾಡ್ತೀನಿ ಅಂತ ಟ್ರೈ ಮಾಡಿ ನೋಡಿ. ಬಟ್ ಇಲ್ಲಿ ಬಂದಾಗಲೇ ಫ್ರೆಶ್ ಆಗಿರುತ್ತೆ, ದುಡ್ಡು ಕೊಟ್ಟು ತೊಗೊಳ್ಳೋಷ್ಟು ಇರೋಲ್ಲ. ಹಾಗೆ ಎಲ್ಲ ಆರ್ಗ್ಯಾನಿಕಲ್ಲಿ ಬೆಳೆದಿರೋದು, ಹಾಗಾಗಿ ಇಲ್ಲಿ ಕಿತ್ಕೋತಾ ಇದ್ದೀನಿ. ಇದ್ರ ಜೊತೆ ನಿಮಗೂ ಫಸ್ಟ್ ತೋರಿಸ್ತೀನಿ ಎಷ್ಟು ವಿಳೆದೆಲೆ ಬಿಟ್ಟಿದೆ ಅಂತ. ಆ್ಯಕ್ಚುಲಿ ದೊಡ್ಡ ಪತ್ರೆ ಜೊತೆ ಬಿಟ್ಟಿದೆ ಆ್ಯಂಡ್ ಆ ಕಡೆ ಫುಲ್ಲು ಹರಡ್ಬಿಟ್ಟಿದೆ, ಕಾಣಿಸ್ತಿರ್ಬಹುದು.
ಊಟ ಎಲ್ಲ ಆದಮೇಲೆ ಫಸ್ಟು ಯೂಶ್ವಲಿ ತೋಟದಲ್ಲಿ ಏನೇನಾದರೂ ಬಿಟ್ಟಿರುತ್ತೆ, ಏನಾರು ಬೇರೆ ತರಕಾರಿಗಳೆಲ್ಲ ನೋಡೋಕ್ಕೆ ಅಂತ ಹೋಗ್ತೀನಿ. ಈ ಸಲ ದೊಡ್ಡಪತ್ರೆ ಸೊಪ್ಪು ಹಾಗೆ ವೀಳ್ಯದೆಲೆ ತುಂಬಾ ಬಿಟ್ಟಿತ್ತು. ಆ್ಯಂಡ್ ಇಂಟ್ರೆಸ್ಟ್ ಇದ್ದಾಗ ಈ ಕಡೆ ಎಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಸದ್ಯಕ್ಕೆ ಬಿಟ್ಟಿದ್ದು ಇಷ್ಟೇ. ತುಂಬ ಮಳೆ ಬಂದಿದ್ದರಿಂದ ಜಾಸ್ತಿ ಬೆಳೆದು ಬಿಟ್ಟಿತ್ತು. ಸೊ ಬೇರೆ ಏನು ನಿಮಗೆ ತೋರ್ಸೋಕ್ಕೆ ಹೋಗಿಲ್ಲ. ಇಷ್ಟು ವೀಳ್ಯದೆಲೆ ಫ್ರೆಶ್ ಆಗಿರೋದನ್ನು ಕಿತ್ಕೊಂಡಿದ್ದೆ.
ಒಂದು 3 ಕಡ್ಡಿ ಕಿತ್ಕೊಂಡಿದ್ದೀನಿ ನಮ್ಮನೆ ಪಾಟ್ಗಳಲ್ಲಿ ಹಾಕೋಣ ಅಂತ. ಬಟ್ ನಾನು ಇಲ್ಲಿ ಬಂದಾಗ ಆರಾಮಾಗಿ ಕಿತ್ಕೊಂಡು ಹೋಗ್ಬೋದು, ಯಾಕಂದರೆ ಸಾಕಷ್ಟು ಬೆಳೆದ್ಬಿಟ್ರೆ ಚೆನ್ನಾಗಿ ಮಳೆ ಬಂತಲ್ಲ, ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬೆಳೆದಿದೆ. ಸೊ ನೋಡೋಣ, ಇದು ಆ್ಯಕ್ಚುಲಿ ಇಷ್ಟು ಕಿತ್ಕೊಂಡ್ರೆ ಸಾಕು, ಫುಲ್ ಗಿಡ ಬೇಕು ಅಂತ ಏನೂ ಇಲ್ಲ. ಕಡ್ಡಿ ಕಿತ್ಕೊಂಡ್ಬಿಟ್ಟು ನೀವು ಹಾಕಿದ್ರೆ ನಾರ್ಮಲಾಗಿ ಪಾಟ್ನಲ್ಲಿ ಬರುತ್ತೆ. ಸೊ ಗಿಡಗಳ ಜೊತೆ ನಮ್ಮನೇಲಿ ಇರೋ ತರಕಾರಿ ಜೊತೆ ಇದನ್ನು ಹಾಕೋಣ ಅಂತ 3 ಕಿತ್ಕೊಂಡಿದ್ದೀನಿ.
ತುಮಕೂರಿನಲ್ಲಿ ತೊಗೊಂಡೋಗಿದಂಥ ಸೀರೆಗಳನ್ನ ಐರನ್ ಮಾಡಿಸಿ ತೊಗೊಂಡು ಬಂದಿದ್ದೇನೆ. ಯಾಕೆಂದರೆ ಕೆಲವರು ಕೇಳಿದ್ರಿ ಅದು ಬರೀ ಐರನ್ ಮಾಡಿದ್ರು ಪರವಾಗಿಲ್ವಾ ಅಂತ. ನಾನು ಬರೀ ಮಾಡಿಸಿರೋದು ಐರನ್ನೇ, ಬೇರೆ ಪಾಲಿಶ್ ಎಲ್ಲ ಏನೂ ಹಾಕ್ಸಿಲ್ಲ. ನಿಮಗೆ ಡಿಫ್ರೆನ್ಸ್ ತೋರಿಸ್ತೇನೆ. ಅಂದರೆ ಪಾಲಿಶ್ ಇದು ಆ್ಯಕ್ಚುಲಿ ಹಳೇ ಸೀರೆಗಳಾಗಿರೋದ್ರಿಂದ ಕಂಚಿ ಸೀರೆಗಳೆಲ್ಲ ಒಗ್ಯೋದೆಲ್ಲ ನಿಮಗೆ ತೋರಿಸೋದು ನಾನು. ಯಾವುದಕ್ಕೂ ಏನು ಪಾಲಿಶ್ ಬೇಕಾಗಿಲ್ಲ, ಯಾಕೆಂದರೆ ಯಾವುದೂ ಬಾರ್ಡರ್ ಆಗಲಿ ಅಥವಾ ಪಲ್ಲು ಆಗಲಿ ಕಲರ್ ಡಲ್ ಆಗಿಬಿಟ್ಟಿದೆ. ಸೊ ಪಾಲಿಶ್ ಬೇಕು ಅಂತ ಯಾವುದೂ ನೆಸೆಸಿಟಿ ಇರಲಿಲ್ಲ, ಹಾಗಾಗಿ ಯಾವುದಕ್ಕೂ ಪಾಲಿಶ್ ಹಾಕ್ಸಿಲ್ಲ ನಾನು. 3 ಕಂಚಿ ಸೀರೆ, ಸೊ 3 ಕಂಚಿ ಸೀರೆ ಕೊಟ್ಟಿದೆ. ಹಾಗೆ ಒಂದೇ ಒಂದು KSIC ಸೀರೆ ಕೊಟ್ಟಿದೆ, ನನ್ನ pink colour, baby pink colour. 4 ಕ್ಲೀನಾಗಿ ಐರನ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನೀವೇ ಮನೆಯಲ್ಲಿ ಐರನ್ ಮಾಡ್ಕೋತೀರಾ ಅಂದರೆ ಧಾರಾಳವಾಗಿ ಮಾಡ್ಕೋಬೋದು. ಯಾಕೆ ನನಗೆ ಇಷ್ಟೊಂದು ಕ್ಲೀನಾಗಿ ಮಾಡೋಕ್ಕೆ ಲೈಕ್ ಅವರಾದರೆ ಇಜ್ಲು ಐರನ್ ಬಾಕ್ಸಲ್ಲಿ ಮಾಡಿಕೊಡ್ತಾರೆ, ಹಾಗಾಗಿ ಅದು ಕ್ಲೀನಾಗಿ ಕುತ್ಕೊಳ್ಳುತ್ತೆ ಅಂತ ನಾನು ಅವ್ರಿಗೆ ಕೊಡ್ತೀನಿ ಅಷ್ಟೇ ಮಾಡೋಕ್ಕೆ. ಇಲ್ಲ ನೀವು ಮನೆಯಲ್ಲಿ ಮಾಡ್ಕೋತೀರಾ ಅಂದರೆ ಹುಷಾರು, ನೀವು ಸಿಲ್ಕ್ ಸೀರೆಗಳನ್ನ ಮನೆಯಲ್ಲಿ ಐರನ್ ಮಾಡ್ಕೋಬೇಕಾದ್ರೆ. ಸೊ ಇವು 4 ಸೀರೆನೂ ಕೊಟ್ಟಿದ್ದೆ, 3 ಕಂಚಿ ಸೀರೆ, ಒಂದು KSIC ಸೀರೆ. ಕ್ಲೀನಾಗಿ ಫೋಲ್ಡ್ ಮಾಡಿ ಐರನ್ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೇನು ಪಾಲಿಶ್ ನೆಸೆಸಿಟಿ ಇರಲಿಲ್ಲ, ಯಾಕಂದರೆ ಇದಕ್ಕೆ ಪಲ್ಲು ಎಲ್ಲ ಏನೂ ಇರಲಿಲ್ವಲ್ಲ, ಅಂದರೆ ಜರಿ ಎಲ್ಲ ಏನೂ ಇಲ್ಲ, ಈ ಥರ ಸೀರೆ ಅಷ್ಟೇ ಇದು. ಹಾಗಾಗಿ ಇದನ್ನು ಕ್ಲೀನಾಗಿ ಐರನ್ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಮಧ್ಯೆ ಮಧ್ಯೆ ಒಂದೊಂದು ಪೇಪರ್ ಇಟ್ಟು ಮಡ್ಸ್ಕೊಟ್ಟಿದ್ರು ಇದನ್ನು. ಆ್ಯಂಡ್ ಇದು ಒಂದು ಕೊಟ್ಟಿದ್ದೆ. ಇದು ಪಾಲಿಶ್ ನಾನೇನು ಹಾಕ್ಸಿಲ್ಲ, ಆದರೆ ಜರಿ ಮಾತ್ರ ಎಷ್ಟು ಶೈನಿಂಗ್ ಇದೆ ನೋಡಿ. ನಿಮಗೆ ಗೊತ್ತಾಗ್ತಿರ್ಬೋದು ಜರಿ ಶೈನಿಂಗ್ ಇರೋದು.
ಸೀರೆ ಆ್ಯಕ್ಚುಲಿ ಈ ಥರ ಬರುತ್ತೆ, ಬಾಡಿ ಫುಲ್ ಈ ಥರ ಚಕ್ಸ್ ಬರುತ್ತೆ, ಬ್ಲ್ಯಾಕ್ ಜೊತೆ ಆರೆಂಜ್ ಚಕ್ಸ್ ಬರುತ್ತೆ. ಆ್ಯಂಡ್ ಇದು ಪಲ್ಲು ಪಾರ್ಟ್. ಆ್ಯಂಡ್ ಇದ್ರೊಳಗೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಇದಕ್ಕೆ ಯಾವುದು ಪಾಲಿಶ್ ಹಾಕಿಲ್ಲ. ಆಮೇಲೆ ಬಟ್ಟೆ ಏನು ಹಿಂಚ್ಕೊಳ್ಳೋದು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಇದು ಈ ಥರ ಕಾಂಬಿನೇಷನ್ ಬರುತ್ತೆ. ಸ್ವಲ್ಪ ಕೊಳೆ ಥರ ಆಗಿತ್ತು. ಆಮೇಲೆ ರೇಷ್ಮೆ ಸ್ವಲ್ಪ ವರ್ಷಗಳಾದಮೇಲೆ ಒಗೆದ್ರೆ ಬಾಳಿಕೆ ಜಾಸ್ತಿ ಬರುತ್ತೆ ಅಂತ ಒಗ್ದಿದ್ದು ಅಷ್ಟೇ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬಾಟ್ಲ್ ಗ್ರೀನ್ಗೆ ಮಸ್ಟರ್ಡ್ ಯೆಲ್ಲೋ ಕಾಂಬಿನೇಷನ್, ಅದಕ್ಕೆ ಈ ಥರ ಸಿಂಪಲಾಗಿ ಪಲ್ಲು ಕೊಟ್ಟಿದ್ದಾರೆ. ಸೊ ಪಲ್ಲು ಇದ್ರದ್ದು ನೀವು ನೋಡಿದ್ರೆ ಎಷ್ಟು ಶೈನಿಂಗ್ ಇದೆ ನೋಡಿ, ಎಲ್ಲೋ ಮೇಲಾದ್ರೂ ಕ್ಲೀನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ನಿಮಗೆ KSI sari ಒಗ್ಯೋದು ತೋರಿಸಿದೆ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರದ್ದು ವಿಡಿಯೋ ಹಾಕಿರ್ತೀನಿ, ಚೆಕ್ ಮಾಡಿ ಲಿಂಕ್ನ. ಸೊ ಇದಕ್ಕೆ ಸುಮಾರು ಜನ ನೀವು ಸೀರೆ ಒಗೆದ್ಬಿಟ್ಟು ಕೊಡೋಕ್ಕೆ ಹೋದರೆ ಪಾಲಿಷ್ ಮಾಡಿಕೊಡ್ತೀವಿ ಅಂತ ಕೇಳ್ತಾರೆ. ನಾನು ಯೂಶ್ವಲಿ ಪಾಲಿಷ್ ಮಾಡಿಸಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಂಟುವಾಳದ ಕಾಯಿ ಹಾಕಿ ಒಗ್ದಿರೋದ್ರಿಂದ ತುಂಬಾ ಶೈನಿಂಗ್ ಬಂದಿದೆ. ನೀವು ಅವತ್ತು ನೋಡಿದರೆ ಎಲ್ಲ ಮುದ್ರು ಕಟ್ಟಿತ್ತು, ಯಾಕೆಂದರೆ ಒಗ್ದಿಟ್ಟಿದ್ದೆ ಅಂತ. ಕ್ಲೀನಾಗಿ ಇದೆ ನೋಡಿ, ಕ್ಲೀನಾಗಿ ಪೇಪರ್ ಹಾಕಿ ಬೇರೆ ಮಾಡಿಸಿಟ್ಟಿರ್ತಾರೆ ಅವರು, ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅಂತ. ಇದು ಇನ್ನೊಂದಷ್ಟು ದಿನ ಆರಾಮಾಗಿ ಉಟ್ಕೋಬೋದು, ಬರೀ ಐರನ್ ಮಾಡಿಸಿರೋದು ಅಷ್ಟೇ. ಸೊ ಇಷ್ಟು ನಮ್ಮ ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.